ನಮಸ್ಕಾರ ಕರ್ನಾಟಕ, 7 ಕೋಟಿ ಕನ್ನಡಿಗರಿಗೆ ಜಯವಾಗಲಿ. 140 ಕೋಟಿ ಭಾರತದ ಜನಸಂಖ್ಯೆ ಇರುವಂತ ಭಾರತೀಯರಿಗೆ ವಿಜಯವಾಗಲಿ. ಸೊ ಇವತ್ತಿನ ಟಾಪಿಕ್ RSS. So RSS ರಾಷ್ಟ್ರೀಯ ಸೇವಾ ಸಂಘ. ಸೊ ಏನು ನಮ್ಮ ರೆಡಿ ಟು ಸೆಲ್ಫ್ಲೆಸ್ ಸರ್ವಿಸ್, ಈ ಒಂದು ಸಂಘ ಅಂತ ಹೇಳಿದ್ರೆ ಮೈ ರೋಮಾಂಚನಗೊಳ್ಳುತ್ತೆ. ಸೊ ಈ ಒಂದು ಸಂಘಕ್ಕೆ 100 ವರ್ಷದ ಇತಿಹಾಸ ಇದೆ ಅಂತಾನೆ ಹೇಳ್ಬೋದು. ಈ ಒಂದು ವರ್ಷಕ್ಕೆ 100ನೇ ವರ್ಷಕ್ಕೆ ಅದೊಂದು ಸಂಘ ಕಾಲಿಡ್ತಾ ಇದೆ. ಪ್ರತಿಯೊಬ್ಬ ಭಾರತೀಯರು, ಪ್ರತಿಯೊಬ್ಬ ಹಿಂದೂಸು ನೋಡ್ಬೇಕಾಗಿರುವಂತಹ ವಿಡಿಯೋ ಇದು. ಸೊ RSS ಗೆ ಸಂಬಂಧಪಟ್ಟ ಒಂದು ಈ ವಿಡಿಯೋ ಅಲ್ಲಿ ಸುಮಾರು RSS ನ ಇತಿಹಾಸ, RSS ನ ಸಂಪ್ರದಾಯ, ಆಚರಣೆ, ಸೊ ಇಲ್ಲಿವರೆಗೂ RSS ಗೂ ರಾಜಕೀಯಕ್ಕೂ ಇರುವಂತ ನಂಟು, RSS mother of all ಸಂಘಟನೆ ಅಂತ ಹೇಳ್ತೀವಿ, ತಾಯಿ ಅಂತ ಹೇಳ್ತೀವಿ, ಮದರ್ ಟಂಗ್ ಅಂತ ನಾವೇನ್ ಹೇಳ್ತೀವೋ ಅದೇ ತರ ಮದರ್ ಆಫ್ ಆಲ್ ಸಂಘಟನೆಸು. ಅದರಲ್ಲಿ ದೇಶದ ಶಕ್ತಿಯಾಗಿ RSS ರೂಪುಗೊಂಡಿದೆ. ಸುಮಾರು ರಾಜಕೀಯ ಕಾರಣಗಳಿಂದ ಆಲ್ಮೋಸ್ಟ್ ಮೂರು ಸತಿ ಬ್ಯಾನ್ಗೆ ಒಳಪಟ್ಟಿತ್ತು. ಆದ್ರೂ ಸಹ ಬ್ಯಾನ್ ಮಾಡಬಾರ್ದು ಅಂತ ಸೊ ಹಲವಾರು ರಾಜಕೀಯ ದುರುದ್ದೇಶಗಳಿಂದ ಬ್ಯಾನ್ ಮಾಡಿದ್ರು. ಆದ್ರೂ ಸಹ ಇವತ್ತಿಗೂ RSS ಚಾಲ್ತಿಯಲ್ಲಿದೆ, ಮುಂದೆನೂ ಇರುತ್ತೆ, ಬ್ಯಾನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಆ ನಿಟ್ಟಿನಲ್ಲಿ ಕೆಲಸಗಳಾಗ್ತಾ ಇದೆ. ಫಸ್ಟ್ ಪ್ರಯಾರಿಟಿ ದೇಶ, ದೇಶ, ನಾಡು, ನೆಲ, ಜಲ, ತದನಂತರ ವ್ಯಕ್ತಿ ಅಂತ ಬರುತ್ತೆ. ಆ ನಿಟ್ಟಿನಲ್ಲಿ RSS ನಿಸ್ವಾರ್ಥವಾಗಿ ನಿಸ್ವಾರ್ಥ ಸೇವೆನ ಸಲ್ಲಿಸ್ತಾ ಇದೆ. ಈ ಒಂದು ಸಂಸ್ಥೆಗೆ 100 ವರ್ಷದ ಇತಿಹಾಸ, ವರ್ಷ ಇರೋದು 1000 ವರ್ಷವರೆಗೂ ದೊಡ್ಡ ಮಟ್ಟದಲ್ಲಿ ನೂರಾರು ಜನಕ್ಕೆ ಆಸರೆ ಆಗ್ಲಿ, ನೂರಾರು ಜನಕ್ಕೆ ದಾರಿದೀಪ, ಮಾರ್ಗದರ್ಶನವಾಗ್ಲಿ ಅಂತ ನಾವು ಕೇಳ್ಕೊಳ್ತೀವಿ. ಅಟಲ್ ಬಿಹಾರಿ ವಾಜಪೇಯಿ ಆಗಿರ್ಬೋದು, ಅಡ್ವಾಣಿ ಅವರಾಗಿರ್ಬೋದು, ನರೇಂದ್ರ ಮೋದಿ ಆಗಿರ್ಬೋದು, ಬೆಂಗಳೂರು ನಮ್ಮ ಕರ್ನಾಟಕದ CM ಆಗಿದ್ದಂತ ಯಡಿಯೂರಪ್ಪನವ್ರು, 4 ಟೈಮ್ CM ಆಗಿದ್ದಂತವ್ರು. ಸೊ ಇವೆಲ್ಲವೂ RSS ನ ಆಲ್ಮೋಸ್ಟ್ ಈ ಒಂದು RSS back ground ಇಂದ ಬಂದಂತ ನಾಯಕರಂತಾನೆ ಹೇಳ್ಬೋದು. North, south, east, west, Jammu Kashmir to ಕನ್ಯಾಕುಮಾರಿವರೆಗೂ ಸುಮಾರು ಒಂದು 50 ಲಕ್ಷಕ್ಕೂ ಹೆಚ್ಚು ಸ್ವಯಂ ಸೇವಕರು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅದೇ ತರನೇ ಒಂದು ಪ್ರವಾಹ ಆಗಿರ್ಬೋದು, ಯುದ್ಧ ಪರಿಸ್ಥಿತಿಗಳಲ್ಲಿ ಸ್ವಯಂ ಆಗಿ ದೇಶಕ್ಕೆ, ದೇಶದ ಕೊಡುಗೆಗೆ, ದೇಶದ ಸೇವೆಯಲ್ಲಿ ನಿರಂತರವಾಗಿರುತ್ತಾರೆ.
सुबह एक ऐसे बच्चे ने जन्म लिया जिसने आने वाले दशकों में हिंदुस्तान की सोच बदल दी।
ಸೊ ಅಂತ ಒಂದು RSS ನ ಸಂಸ್ಥಾಪಕರು ಬ್ರಿಟಿಷ್ ಕಾಲದಲ್ಲಿ ಒಂದು ಫ್ರೀಡಮ್ಗೆ, ಇಂಡಿಪೆಂಡೆನ್ಸ್ ಸಿಗೋ ಒಂದು ಟೈಮಲ್ಲಿ ಸೊ ಒಂದು ತುಂಬಾ ಹೋರಾಟಗಳು ನಡೀತಾ ಇತ್ತು.
नाम था केशव। पिता का नाम बलिराम हेडगेवार और माता का रेवती बाई।
ಸೊ ತುಂಬಾ ಅಲ್ಲಿ ಒಂದು ತಾರತಮ್ಯಗಳಿತ್ತು, ದೇಶದಲ್ಲಿ ಒಂದು ಒಗ್ಗಟ್ಟಿರ್ಲಿಲ್ಲ.
केशव का बचपन माता पिता और भाई बहनों की प्रेम पूर्ण छाया में व्यतीत होना था।
ಸೊ ಒಂದು ಒಗ್ಗಟ್ಟು ಬೇಕಾಗತ್ತೆ, ಸಂಘಟನೆ, ಶಿಕ್ಷಣ ಹೆಚ್ಚು ಮಹತ್ವ, ಆಧಾರತೆ ಮತ್ತು ಒತ್ತನ್ನು ಕೊಡುವ ಮುಖಾಂತರ.
अचानक नागपुर में चेचक फैल गई। लगभग 8 वर्षीय केशव उसकी चपेट में आ गया।
ಸೊ ಬಂಧುಗಳೇ, RSS ನ ಸಂಸ್ಥಾಪಕರಾದ ಕೇಶವ್ ಹೆಗಡೆವಾರ್ ಮತ್ತೆ ವೀರ್ ಸಾವರ್ಕರ್ ಅವರು ಒಂದು ದಿಟ್ಟ ಹೆಜ್ಜೆ ತಗೊಂಡು ವಿಜಯದಶಮಿಯಂದು
ठीक तो हुए, लेकिन चेहरा दागों से भर गया, जिसके बाद केशव का यज्ञोपवीत संस्कार करा दिया गया। केशव जन्म से ही देशभक्त थे। विक्टोरिया शासन की षष्ठी पूर्ति के अवसर पर उनके विद्यालय में मिठाई बांटी गई, पर केशव ने कहा, "महामारी हमारी तैसी, ये हमारे आदमी का जश्न है, नहीं मनाएंगे।"
1925ರಲ್ಲಿ, ಸೊ ವಿಜಯದಶಮಿ ದಿವಸ ಆಗಿರುತ್ತೆ, ಸೆಪ್ಟೆಂಬರ್ 25ರಂದು ಈ ಒಂದು ಸಂಘಟನೆಗೆ ಚಾಲನೆಗೊಳಿಸ್ತಾರೆ ನಾಗಪುರದ ಮೊಯ್ಡೆವಾಡಲ್ಲಿ.
ಈ ಒಂದು ಸಂಘಟನೆ ಅಲ್ಲಿಂದ ಚಾಲನೆಗೊಂಡು ನಿರಂತರವಾಗಿ ಆ ಒಂದು ದೊಡ್ಡ ಮಟ್ಟದ ಒಂದು ಕ್ರಾಂತಿಕಾರಿ ಬೆಳವಣಿಗೆ ದೇಶಾದ್ಯಂತ ಭಾರತೀಯರಿಗೆ ಅದು ಎಷ್ಟು ಮಟ್ಟಕ್ಕೆ ಪ್ರಭಾವ ಬೀರ್ತಾ ಇದೆ, ಬೀರಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ.
1902 ईस्वी नागपुर में एक ही महाजाति से उनके माता पिता का देहांत हो गया, जिससे परिवार पर निर्धनता की छाया मंडराने लगी। पर केशव ने पढ़ाई नहीं छोड़ी।
ಸೊ ಆ ಒಂದು ಕೆಲ್ಸಕ್ಕೆ ಬುನಾದಿ ಹಾಕೊಟ್ಟಂತ ಮಹನೀಯರಾದಂತ ಈ ಒಂದು ಕೇಶವ್ ಅವರಾಗಿರ್ಬೋದು, ವೀರ್ ಸಾವರ್ಕರ್ ಆಗಿರ್ಬೋದು, ಹಲವಾರು ಮಹನೀಯರ್ನ ಇವತ್ತಿಗೂ ಸ್ಮರಿಸ್ಬೇಕಾಗತ್ತೆ.
1905 ईस्वी में केशव स्वातंत्र्य संघर्ष के मार्ग पर चल पड़े थे। कुछ मित्रों के साथ मिलकर केशव ने चर्चा मंडल बनाया और देश की परिस्थितियों पर भाषण व परिचर्चाओं के कार्यक्रम होने लगे।
ಒಂದು ನಮ್ಮ ಬಿಜೆಪಿ ಅಲ್ಲಿರುವಂತ ಪ್ರತಿಯೊಬ್ಬ ನಾಯಕರುಗಳನ್ನ ಹುಟ್ಟುಹಾಕ ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಒಂದು ಪಾತ್ರ ವಹಿಸಿದೆ.
1908 ईस्वी में विद्यार्थी से केशव का नाम काट दिया गया, पर वो कभी नहीं रुके।
ಯಾಕಂದ್ರೆ RSS ಅಲ್ಲಿರುವಂತ ಒಂದು ಬದ್ಧತೆ, ಅದರ ಒಂದು ಶಕ್ತಿ, ತನು ಮನ ಧನ ಮತ್ತೆ ನಮ್ಮ ಒಂದು ರೋಮ ನರನಾಡಿಗೆ ಎಲ್ಲೋ ಒಂದು ಪೇಟ್ರಿಯಾಟಿಸಮ್ ಮೂಡಿಸುವಂತ ಒಂದು ಸಂಘಟನೆ, ನಿಸ್ವಾರ್ಥ ಸೇವೆಯಲ್ಲಿ ಮುಂಚೂಣಿಯಲ್ಲಿ ಇರುವಂತ ಒಂದು ಕೆಲಸಗಳು ಮಾಡುವಂತ ಒಂದು ಸಂಘಟನೆಯ ಒಂದು ಶಕ್ತಿಯಾಗಿದೆ ಅಂತಾನೆ ಹೇಳ್ಬೋದು.
कलकत्ता जाकर उन्होंने डॉक्टरी की परीक्षा 60% से पास की। केशव नौकरी करने के राष्ट्र सेवा में अपना जीवन समर्पित करना चाहते थे, जिसके लिए उन्होंने अविवाहित रहकर जीवन भर राष्ट्र कार्य करने का निश्चय किया। कई वर्षों तक आंदोलन और काफी संघर्षों के बाद उन्हें एहसास हुआ कि हिंदुओं की दुर्दशा का कारण स्वाभिमान की कमी और संगठन का अभाव था।
ಡಿಸಿಪ್ಲಿನರಿ, ಯಾಕಂದ್ರೆ ನಾನು ಎಲೆಕ್ಷನ್ ನಿಂತ್ಕೊಂಡು 2020 ಒಂದು ಎಕ್ಸಾಂಪಲ್ ಹೇಳ್ತೇನೆ ನಿಮ್ಗೆ.
उन्होंने कहा, ये देश धर्मशाला तो नहीं है कि कोई भी आए और बिस्तर बिछाकर आसन जमा ले।
2023ರಲ್ಲಿ ಸೊ ನಾನು ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದಲ್ಲಿ ಎಲೆಕ್ಷನ್ ನಿಂತ್ಕೊಂಡೆ, ಸೊ ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷ ಅಂತ.
समाज के हर व्यक्ति में राष्ट्र।
ಸೊ ಆಲ್ಮೋಸ್ಟ್ ಆ ಒಂದು ಪಕ್ಷದ, ಅದಕ್ಕಿಂತ ಮುಂಚೆ 2004ವರೆಗೂ ಅದು ಕಾಂಗ್ರೆಸ್ ಬೆಲ್ಟ್ ಆಗಿತ್ತು ಮಲ್ಲೇಶ್ವರಂ. 2004ರಿಂದ ಸತತವಾಗಿ ಬಿಜೆಪಿ ಬೆಲ್ಟ್ ಆಗತ್ತೆ. ಸೊ ಬಿಜೆಪಿಗೆ ಆಲ್ಮೋಸ್ಟ್ ಅಲ್ಲಿರುವಂತ ಹಿಂದುತ್ವ ಆಗಿರ್ಬೋದು, ಅಲ್ಲಿರುವಂತ ನಮ್ಮ ಹಿಂದೂಸು, ಮತ್ತೆ ಅಲ್ಲಿ ಒಂದು ಸಂಘ ಪರಿವಾರ ಆಗಿರ್ಬೋದು, ಮತ್ತೆ ಅಲ್ಲಿ ಒಂದು ಜಾತಿಗಳ ಆಧಾರದ ಮೇಲೆ ಅಲ್ಲಿ ನಮ್ಮ ಒಂದು 7 ವಾರ್ಡ್ ಬರುತ್ತೆ. ನಾನು ಸುತ್ತಾಡಿದಂತ ವಾರ್ಡ್ಗಳೆಲ್ಲಾನು ಸುಮಾರು ಒಂದು 50% ಬ್ರಾಹ್ಮಣರು ಇರ್ಬೋದು, ಇನ್ನೊಂದು ಒಂದು, ಯಾಕಂದ್ರೆ ಮನೆ ಮನೆಗೆ ಕ್ಯಾನ್ವಾಸ್ ಮಾಡಿದೀನಿ. ಅಲ್ಲಿ ಏನಪ್ಪಾ ಏನೋ ಒಂದ್ ಮಾಡ್ತಿದ್ದಾನೆ ಹುಡುಗ, ಏನೋ ಒಂದ್ ಮಾಡ್ತಿದ್ದಾನೆ, ಓಕೆ ಸಪೋರ್ಟ್ ಮಾಡ್ತೀವಿ ಅಂತ. ಸೊ ಗೆಲುವು ಸೋಲು ಸೆಕೆಂಡ್ರಿ, ಬಟ್ ನಾನೇನೋ ಒಂದ್ ಮಾಡ್ಬೇಕು ಅಂತ ಆ ಒಂದು ಇದಕ್ ನಿಂತ್ಕೊಂಡೆ. ಬಟ್ ನಾನು ಎಲೆಕ್ಷನ್ ನಿಲ್ಲಕ್ಕೆ ಕಾರಣ ಆಗಿದ್ದು ಸೊ ಈ ತರ ಒಂದು ಡಿಸಿಪ್ಲಿನರಿ, ಈ ತರ ಒಂದು ಸೆಲ್ಫ್ ಮೋಟಿವೇಶನ್, ಏನಾದ್ರೂ ಒಂದು ಸಾಧನೆ ಮಾಡ್ಬೇಕಂದ್ರೆ ಹಣ ಇಲ್ಲದೆ ಏನು ಮಾಡ್ಲಿಕ್ಕಾಗಲ್ಲ, ಗೆಲ್ಲೋದು ಬಿಡೋದು that is secondary. So ಒಂದು ಡಿಸಿಪ್ಲಿನರಿ ಏನು ಒಂದು ಏನಾದ್ರು ಒಂದು ಮಾಡ್ಬೇಕು ಅನ್ಕೊಂಡು ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿನ ಏನಾದ್ರೂ ನಮ್ಮಲ್ಲಿ ಇದೆ ಅನ್ನೋದಿತ್ತು ಅಂದ್ರೆ, ನಮ್ಮಲ್ಲಿ ಏನೋ ಒಂದು ಬೆಳವಣಿಗೆ ನಡಿಬೇಕು ಅನ್ನೋದಿದ್ರು ಅಂದ್ರೆ, ಇದೆಲ್ಲವನ್ನು ಒಂದು RSS ಇಂದ ಮತ್ತೆ ಆ ಒಂದು ಸಿಸ್ಟಮ್ಯಾಟಿಕ್, ಯಾಕಂದ್ರೆ NCC ಅಲ್ಲಿ ಇದ್ದೆ ನಾನು, ಈ ತರ ಎಲ್ಲ ಒಂದು ಸಿಸ್ಟಮ್ಯಾಟಿಕ್ ಡಿಸಿಪ್ಲಿನರಿ ಲೈಫ್ ಸ್ಟೈಲ್ಸ್ ನ ಅಳವಡಿಸ್ಕೊಂಡ್ ನಿಟ್ಟಿನಲ್ಲಿ ಈ ತರ ಒಂದು ಸಂಘ ತುಂಬಾ ಮುಂಚೂಣಿಯಲ್ಲಿದೆ. ದೇಶದ ಮಹಾ ನಾಯಕರುಗಳನ್ನ ಈ ಒಂದು ಸಂಘ ಒಂದು ಕೊಡುಗೆ ನೀಡುವ ಮುಖಾಂತರ, ಅವ್ರನ್ನ ಹುಟ್ಟುಹಾಕುವ ಮುಖಾಂತರ ಅವರ ಮಾರ್ಗದರ್ಶನ ಪ್ರೇರಣೆಯ ಸ್ಫೂರ್ತಿದಾಯಕ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆಲ್ ಓವರ್ the state ಇಂಡಿಯಾದಲ್ಲಿ ಆಲ್ಮೋಸ್ಟ್ ಸುಮಾರು ಸಾವಿರಾರು, 50ಕ್ಕೂ 60 ಸಾವಿರಕ್ಕೂ ಹೆಚ್ಚು ಶಾಖೆಗಳು ಕಾರ್ಯನಿರ್ವಹಿಸ್ತಾ ಇದೆ. ಅವ್ರದ್ದೇ ಆದ ಒಂದು ವಿಧಾನದಲ್ಲಿ, ಅವ್ರದ್ದೇ ಆದ ಒಂದು ವೇಸಲ್ಲಿ ನಿರೂಪಣೆ ಮಾಡ್ತಾ ಬರ್ತಾ ಇದೆ. ಅದು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಸೊ ರಾಜಕೀಯಕ್ಕೆ ಅಂತ ಬಂದಾಗ ಸೊ RSS ಒಂದು ಪ್ರಾಮುಖ್ಯತೆ ದೊಡ್ಡ ಮಟ್ಟದಲ್ಲಿದೆ. ಬಜರಂಗ ದಳ ಆಗಿರ್ಬೋದು, ಮತ್ತೆ ಹಿಂದೂ ಸಂಘಟನೆಗಳು ಬೇರೆ ಬೇರೆ ಸಂಘಗಳಿದಾವೆ. ಆ ತರ ಎಲ್ಲ ಸಂಘಟನೆಗಳು RSSಗೆ ಒಂದು ಅದೆಲ್ಲ ಸಂಘಟನೆಗೆ RSS ಏನಂತಾರೆ ಮದರ್ ಅಂತ ಹೇಳ್ತಾರಲ್ಲ, ಸೊ ಮದರ್ ಆಫ್ ಆಲ್ ಸಂಘಟನೆ ಅಂತ ಹೇಳ್ತಾರಲ್ಲ, ಆ ಒಂದು ನಿಟ್ಟಿನಲ್ಲಿ ಸೊ ಎಲ್ಲ ಒಂದು ಈ ಒಂದು ಸಂಘಟನೆಗಳೆಲ್ಲ ಕೆಲಸ ಮಾಡ್ತಾ ಇದೆ. ಸೊ ಈ ಒಂದು ಸಂಘಕ್ಕೆ ಸುಮಾರು ಇವಾಗ ಈ ಒಂದು ವರ್ಷಕ್ಕೆ ಸೊ 100 ವಸಂತಗಳು, ಸೊ 100 ಇಯರ್ಸ್ ದೇಶಕ್ಕೆ ಕೊಟ್ಟಿರುವಂತ ಕೊಡುಗೆ ಅಪಾರ. ಸೊ ಅದ್ ಯಾವುದೇ ಪಕ್ಷ ಆಗಿರ್ಬೋದು, ಬಟ್ RSS ತನ್ನದೇ ಆದ ಒಂದು ಛಾಪು ಮೂಡಿಸಿದೆ. ಸೊ ಎಲ್ಲಾ ಕಡೆನೂ ಮಹಾರಾಷ್ಟ್ರ ಆಗಿರ್ಬೋದು, ಸೊ ನಮ್ಮ ಜಮ್ಮು ಕಾಶ್ಮೀರ, ಈ ಕಡೆ ಸೌತ್ ಇಂಡಿಯಾ, ನಾರ್ತ್ ಇಂಡಿಯಾ, ಗುಜರಾತ್ ಎಲ್ಲಾ ಕಡೆನೂ ತನ್ನದೇ ಆದ ಒಂದು ಛಾಪು, ಇತಿಹಾಸ, ಅದರದೇ ಆದ ಒಂದು ಮಹತ್ವದ ಸ್ಥಾನಮಾನ, ಗೌರವವನ್ನು ಉಳಿಸ್ಕೊಂಡು ಬರ್ತಾ ಇದೆ. ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಯಾಕಂದ್ರೆ ಬಜರಂಗ ದಳ ಆಗಿರ್ಬೋದು, ಮತ್ತೆ ಹಿಂದೂ ಸಂಘಟನೆಗಳು, ಹಿಂದೂ ಪರ ಸಂಘಟನೆಗಳಾಗಿರ್ಬೋದು, ಎಲ್ಲ ತುಂಬಾ ನಿರಂತರವಾಗಿ ಕೆಲಸ ಮಾಡ್ತಾ ಇದೆ. ಹಿಂದುತ್ವನ ಉಳಿಸಿ ಬೆಳೆಸಿ ಸಂರಕ್ಷಿಸಲು ಒಂದು ಕೆಲಸಗಳು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಸೊ ಆ ನಿಟ್ಟಿನಲ್ಲಿ ಈ ಒಂದು ಯಾಕಂದ್ರೆ ಎಲೆಮರೆ ಕಾಯಿ ಅಂತಿರುವಂತ ಪ್ರತಿಭಾನ್ವಿತ ಯುವಕರನ್ನ ಗುರುತಿಸೋ ನಿಟ್ಟಿನಲ್ಲಿ ಜಾತಿ ಪರಿವಾರ ಮಾಡ್ಲಿಲ್ಲ ಕಾಂಗ್ರೆಸ್ 70 ವರ್ಷದ ಆಳ್ವಿಕೆಯಲ್ಲಿ. ಸೊ ಅದು ಒಂದು ನಿಮ್ಗೆ ಗೊತ್ತಿರುತ್ತೆ ಯಾವ ತರ ಒಂದು ಆಡಳಿತ ಮಾಡಿದೆ. ಬಿಜೆಪಿಯಲ್ಲಿ ಸಂಘ ದೇಶ ಮೊದಲು ವ್ಯಕ್ತಿ ನೆಕ್ಸ್ಟ್ ಅಂತ ಹೇಳ್ತಾರೆ. ಸೊ ಏನಾದ್ರೆ ಒಂದು ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದನೂ ಕಾರ್ಯಕರ್ತರನ್ನ ಐಡೆಂಟಿಫೈ ಮಾಡುವ ನಿಟ್ಟಿನಲ್ಲಿ ಕೆಲಸಗಳು ಮಾಡ್ತಾರೆ. ಸೊ ಅವ್ರಿಗೆ ಒಂದು ಸ್ಥಾನಮಾನ ಗೌರವ ಕೊಡುವ ನಿಟ್ಟಿನಲ್ಲಿ ಆಗಿರ್ಬೋದು, ಅಧಿಕಾರ ಬರುವಂತ ಅಧಿಕಾರ ಕೊಡುವ ನಿಟ್ಟಿನಲ್ಲಿ ಆಗಿರ್ಬೋದು, ಜವಾಬ್ದಾರಿ ಕೊಡುವ ನಿಟ್ಟಿನಲ್ಲಿ ಕೆಲಸಗಳಾಗ್ತಾ ಇದೆ. ಸೊ ಆತರ ಎಷ್ಟೋ ಜನ ಪ್ರತಿಭಾನ್ವಿತರಿದೆ, ಏನೋ ಒಂದು ಸಾಧನೆ ಮಾಡ್ಬೇಕು, ಏನೋ ಒಂದು ಮಾಡ್ಬೇಕನ್ನೋ ಒಂದು ಹಂಬಲ ಇರುತ್ತೆ, ದುಡ್ಡಿರಲ್ಲ. ಸೊ ಅವ್ರಿಗೆ ಒಂದು ಸಪೋರ್ಟ್ ಇದೆ. ರಾಜಕೀಯಕ್ಕೆ ಮತ್ತೆ RSSಗೆ ಬಹುದೊಡ್ಡ ನಂಟಂತಾನೆ ಹೇಳ್ಬೋದು. ಸೊ ವಾಜಪೇಯಿ ಅವರು ಒಬ್ಬ ಸಾಮಾನ್ಯ ಪತ್ರಕರ್ತರಾದ್ರು, ಅಲ್ಲಿಂದ ಅವರ ಒಂದು ಜರ್ನಿ ಎಲ್ಲಿವರೆಗೂ ಹೋಯ್ತು ಅಂತ ನಿಮ್ಗೆ ಗೊತ್ತು. ಪ್ರಧಾನಮಂತ್ರಿಗಳಾದ್ರು 2-3 ಸತಿ. ಅವ್ರದೇ ಆದ ಒಂದು ಕೊಡುಗೆ ಇದೆ ದೇಶಕ್ಕೆ, ಮಹಿಳೆಯರಿಗೆ, ಎಲ್ಲಾ ವರ್ಗದ ಜನರಿಗೆ ಹಲವಾರು ಜನಪರ ಯೋಜನೆಗಳು ಕೊಟ್ಟಂತ ನಾಯಕರು. ಸೊ ಅದೇ ತರನೇ ನರೇಂದ್ರ ಮೋದಿ ಅವರು 11 ವರ್ಷದಿಂದ PM ಆಗಿ ಸತತವಾಗಿ ಹಗಲಿರುಳೆನ್ನದೇ ನಿಸ್ವಾರ್ಥ ಸೇವೆಯಲ್ಲಿ ಹಲವಾರು ಜನಪರ ಯೋಜನೆಗಳನ್ನು ನೀಡುವ ಮುಖಾಂತರ 140 ಕೋಟಿ ಜನರ ಹೃದಯದಲ್ಲಿ ಒಂದು ಸ್ಥಾನಮಾನ ಗೌರವ ಪಡೆದಿರುವಂತ ನಾಯಕರು. ಸೊ ಅದೇ ತರನೇ ನಮ್ಮ RSS ನಲ್ಲಿರುವಂತ ಯಾವುದೇ ಒಬ್ಬ ಲೀಡರ್ನ ನೀವು ತಗೊಂಡ್ರು ಅವರಲ್ಲಿ ಆ ಒಂದು ಗರಡಿಯಲ್ಲಿ ತಯಾರಾಗುವಂತ ಲೀಡರ್ಸ್, ಆ ಒಂದು ಪೇಟ್ರಿಯಾಟಿಸಮ್, ಆ ಒಂದು ಹಿಂದುತ್ವ, ಆ ಒಂದು ನಾಯಕತ್ವ, ದೇಶಕ್ಕೆ ಏನಾದ್ರು ಒಂದು ಕೊಡುಗೆ ಕೊಡ್ಬೇಕಂತ ಹಗಲಿರುಳೆನ್ನದೇ ಕನಸಿನಲ್ಲೂ ಸಹ ದೇಶಕ್ಕಾಗಿ ದೇಶಕ್ಕೋಸ್ಕರ ಅಂತಾನೆ ಅವರ ಜೀವನವನ್ನೇ ಮುಡುಪಾಗಿಟ್ಟಿರ್ತಾರೆ. ಅದೇ ತರನೇ ಸುಮಾರು ಜನ MLAಗಳು ಆ ಒಂದು ಬ್ಯಾಕ್ ಗ್ರೌಂಡ್ ನಿಂದ ಬಂದಿರುವಂತವ್ರನ್ನ ನಾವು ನೋಡ್ಬೋದು, ಕಾಣ್ಬೋದು. ನಮ್ಮ ನಾಡಿನಲ್ಲೂ ಸುಮಾರು ಜನ ಆ ತರ ಇದ್ದಾರೆ. ಅಲ್ಲಿನ ಒಂದು ಹಿಂದುತ್ವ, ಅಲ್ಲಿನ ಒಂದು ಸಂಘಟನೆ ಶಕ್ತಿ ದೊಡ್ಡ ಮಟ್ಟದಲ್ಲಿದೆ. ಅದೇ ತರಾನೇ ನಮ್ಮ ಒಂದು ಬಜರಂಗ ದಳ ಆಗಿರ್ಬೋದು, ಮತ್ತೆ ನಮ್ಮ ಹಿಂದೂ ಪರಿಷತ್ತು, ಅಖಿಲ ಭಾರತ ಹಿಂದೂ ಪರಿಷತ್ ಆಗಿರ್ಬೋದು, ಸುಮಾರು ಸಂಘಟನೆಗಳಿದೆ. ಈ ತರ ಒಂದು ನಮ್ಮ ಒಂದು ಸಂಘಟನೆಗಳ ಶಕ್ತಿ ದೊಡ್ಡದಂತಾನೆ ಹೇಳ್ಬೋದು, ಅವ್ರ ಕೊಡುಗೆ ದೊಡ್ಡದಂತಾನೆ ಹೇಳ್ಬೋದು. ಲೀಡರ್ಶಿಪ್ ಕ್ವಾಲಿಟೀಸ್ ನ ಬೆಳೆಸ್ಕೊಳ್ಳುವ ಒಂದು ನಿಟ್ಟಿನಲ್ಲಿ ಆ ಒಂದು ಸಂಘಟನೆ ಮುಂಚೂಣಿಯಲ್ಲಿದೆ. ಇಂಥ ಒಂದು ಸಂಘಟನೆ 100 ವರ್ಷ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಸಬ್ಸ್ಕ್ರಿಪ್ಷನ್ ಮಾಡಿ. SS news, ಇದು ಜನರ ಧ್ವನಿ, ಅಂದ್ರೆ ನಿಮ್ಮ ಧ್ವನಿ. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ, ಜೈ RSS. ನಮಸ್ತೆ.